ಸಾಗರ ಮಹಾದೇವ ಮಹಿಮಾ ಸಾಗರ ಸುರಧರ ಸುರಧರ ಕರುಣಾಕರ ಮಹಾದೇವ ಮಹಿಮಾ. ಕರುಣಾಧಾರ ಆನಂದಧಾರ ಕರುಣಾಧಾರ ಶ್ರೀ ಶಕ್ತಿ ಬಾರ ಬಾಸುರ ಶಶಿಧ ಶ್ರೀ ಶಕ್ತಿ ಬಾರ ಬಾಸುರ ಶಶಿಧ ಮಹಾದೇವ ಮಹಿಮಾ ಸಾಗರ ದೇವ ಮಹಿಮಾ.
ನಮ್ಮದು ಅಯೋಧ್ಯೆ ನಗರ. ನಮ್ಮ ತಂದೆ ದಶರಥ ಮಹಾರಾಜ, ನಮ್ಮ ತಾಯಿ ಕೈಕಾ ಕೌಸಲ್ಯ ಸುಮಿತ್ರಾ ದೇವಿ. ಭರತ ರಾಜನಿಗೆ ಪಟ್ಟಾಭಿಷೇಕವನ್ನು ಅರ್ಪಿಸಿ ನಾವು ನಾರು ಮಡಿಗಳನ್ನುಟ್ಟು ಜಟವರ್ಗಗಳ ಧರಿಸಿ ಏಳು ಏಳು ಹದಿನಾಲ್ಕು ವರ್ಷ ವನವಾಸಕ್ಕೆ ಬಂದಿದ್ದೇವೆ. ಸೀತಾ, ನಮ್ಮ ಅರಮನೆಗಿಂತಲೂ ಈ ಬೇವೂರು ಬಹು ಸುಂದರವಾಗಿದೆಲ್ಲವೇ? ಇಲ್ಲಿರೋ ಜನ, ಇಲ್ಲಿರೋ ಸಂಸ್ಕೃತಿ, ಇಲ್ಲಿರೋ ಗಿಡ ಮರಗಳು ಎಲ್ಲ ಬಹು ಸುಂದರವಾಗಿದೆಲ್ಲವೇ?
ಬಹು ಸುಂದರವಾಗಿದೆ ಪ್ರಭುವೇ.
ಇದೋ ನೋಡು, ಲಕ್ಷ್ಮಣ ಬರುತ್ತಿದ್ದಾನೆ.
ಕಾಯುನಿ ದೇವನೇ ಕರುಣಿಸಿ ಕಾಯುನಿ ದೇವನೇ ಭವಸಾಗರನೇ ಕರುಣ ಸಾಗರನೇ ಭವಸಾಗರನೇ ಕರುಣ ಸಾಗರ ಕರುಣಿಸಿ ಕಾಯುನಿ ದೇವನೇ. ಅಜ ಜೀವನ ಪಾವನಗೊಳಿಸು, ಮುದಡಿದ ಜೀವ ಪಾವನಗೊಳಿಸು, ಮೂಡಿ ಬಾರಯ್ಯ ದೀನರ ಬಾಳ, ಮೂಡಿ ಬಾರಯ್ಯ ದೀನರ ಬಾಳ, ಕರುಣಿಸಿ ಕಾಯುನಿ ದೇವನೇ, ಉಣಿಸಿ ಕಾಯುನಿ.
ನಮೋ ನಮೋ ಶ್ರೀರಾಮಚಂದ್ರ.
ಶುಭಮಸ್ತು ತಮ್ಮ ಲಕ್ಷ್ಮಣ.
ಅಣ್ಣ ರಾಘವ, ಈ ದಟ್ಟವಾದ ಅರಣ್ಯದಲ್ಲಿ ನನ್ನಿಂದ ಏನಾಗಬೇಕಣ್ಣ?
ತಮ್ಮ ಲಕ್ಷ್ಮಣ, ಹದಿಮೂರು ವರ್ಷ ಆರು ತಿಂಗಳನ್ನು ಕಳೆದವು. ಇನ್ನು ಆರು ತಿಂಗಳನ್ನು ಕಳೆದರೆ ನಮ್ಮ ಅಯೋಧ್ಯೆ ನಗರಕ್ಕೆ ಸೇರುತ್ತೇವೆ.
ಹೌದು ಅಣ್ಣ.
ತಮ್ಮ ಲಕ್ಷ್ಮಣ, ಇದು ಸೀತೆಗೆ ನಡೆದು ನಡೆದು ಕಾಲು ಸಾಕಾಗಿವೆ. ಇದೇ ಗೋದಾವರಿ ತೀರದಲ್ಲಿ, ಇದೇ ಪಂಚವಟ ವನದಲ್ಲಿ ಪರಿಣ ಕುಟೀರವನ್ನು ಕಟ್ಟಬೇಕು ತಮ್ಮ.
ಇದೋ ನೋಡಣ್ಣ, ಈಗಲೇ ಕಟ್ಟುತ್ತೇನೆ. ಜೈ ಶ್ರೀರಾಮಚಂದ್ರ. ಅಣ್ಣ ರಾಘವ, ಇದೇ ಗೋದಾವರಿ ತೀರದಲ್ಲಿ ಪಂಚವಟಿ ವನದಲ್ಲಿ ಪರ್ಣಶಾಲೆಯನ್ನು ಕಟ್ಟಿದ್ದೇನೆ ನೋಡಣ್ಣ.
ಆಹಾ ಆಹಾ, ತಮ್ಮನಾದ ಲಕ್ಷ್ಮಣರ ಕಟ್ಟಿರುವ ಪರಿಣ ಕುಟೀರವು ನಮ್ಮ ಅಯೋಧ್ಯೆಯಲ್ಲಿರುವ ಅರಮನೆಗಿಂತಲೂ ಬಹು ಸುಂದರವಾಗಿದಲ್ಲವೇ?
ಬಹು ಸುಂದರವಾಗಿದೆ ರಾಮಚಂದ್ರ.
ಹೌದು ದೇವಿ, ಬಹು ಸುಂದರವಾಗಿದೆ.
ಅಣ್ಣ ರಾಘವ,
ತಮ್ಮ ತಮ್ಮ ಲಕ್ಷ್ಮಣ, ಸೀತೆ ಮುಖವನ್ನು ನೋಡು, ಬಾಡಿ ಹೋದಂತಾಗಿದೆ. ಸೀತೆಗೆ ಬಹಳಷ್ಟು ಹಸಿವಾಗಿದೆ ಕಾಣುತ್ತಿದೆ. ಅಲ್ಲಿ ಕಾಣುವ ದಂಡ ಕಾರಣಕ್ಕೋಗಿ ಫಲ ಕಂದಗಳನ್ನು ತೆಗೆದುಕೊಂಡು ಬಾ ತಮ್ಮ.
ನಿನ್ನ ಆಜ್ಞೆಯೇ ಶಿರೋಧರಣೆ ಅಣ್ಣ. ಇದೋ ನೋಡಿ, ಈಗಲೇ ಹೋಗುವನು.
ಶುಭಮಸ್ತು.
ನಮ್ಮಣ್ಣನ ಆಜ್ಞೆಯ ಪ್ರಕಾರ ಈ ದಂಡಕಾರಣ್ಯಕ್ಕೆ ಬಂದಿರುವ ನಾವು. ಈ ಅರಣ್ಯವು ಎಷ್ಟು ಭೀಕರವಾಗಿ ಕಾಣುತ್ತಿಲ್ಲವೇ? ಏನೇ ಆಗಲಿ, ನಾ ಸೀತಾ ಮಾತೆಗೋಸ್ಕರ ಹಣ್ಣು ಹಂಪಲುಗಳನ್ನ ಹರಿದುಕೊಂಡು ಬರುವನು. ಸೀತಾ ಮಾತೆಗೋಸ್ಕರ ಕೆಳಗಿದ್ದ ಹಣ್ಣು ಹಂಪಲನ್ನು ಬಿಟ್ಟು ಮೇಲಿದ್ದ ಹಣ್ಣು ಹಂಪಲನ್ನು ಹರಿದುಕೊಳ್ಳುವನು. ಅಯ್ಯೋ, ಇದೇನು ಶಬ್ದವೋ? ಗಗನ ಮಾರ್ಗದಲ್ಲಿ ಕೋಲಿನಿಂದ ವೀಕ್ಷಿತ ಬರುತ್ತಿದ್ದ ಖಡ್ಗವು ತೆಗೆದುಕೋ ತೆಗೆದುಕೋ ಎಂದು ಸುತ್ತಲೂ ಬರುತ್ತಿದೆಯಲ್ಲ, ಇದೇನಿದು? ಮಾಯಾ ಖಡ್ಗವೋ ನನಗಾಗಿ ಬಂದ ಬಂದ ವರವು? ಏನೇ ಆಗಲಿ ತಾತ ಎಂದು ಕೈ ಚಾಚುವನು. ಇದೇನು ಆಶ್ಚರ್ಯ, ನನ್ನ ಕೈಗೆ ಬಂದು ಕೂಡಲೇ ಕರ್ಣ ಕಪ್ಪಾಯಿತಲ್ಲವೇ? ಇದರ ಹರಿತೆ ಎಷ್ಟಿದೆ ಎಂದು ಪಕ್ಕದಲ್ಲಿರುವ ಬಿದಿರು ಬಳೆಯನ್ನು ಸವರಿ ನೋಡುವನು. ಅಯ್ಯೋ ಅಯ್ಯಯ್ಯೋ, ನಾನೊಂದು ಘೋರ ಪಾಪವನ್ನು ಮಾಡಿದನಲ್ಲ. ಯಾವ ಋಷಿಯೋ ಯಾವ ಮುನಿಯೋ ಹತವಾಗಿದ್ದಾನೆ. ನಾನೇಕ ಬಂದನು ಇಷ್ಟು ದೂರ, ನಾನೇಕ ಬಂದನು ಇಷ್ಟು ದೂರ, ನನಗೇಕ ದೊರಕಿತು ಈ ಕಷ್ಟವೋ? ಬ್ರಾಹ್ಮಣನ ಕೈ ಕೊಟ್ಟು ಪ್ರಾಣಾದೆ ಕಾಶಿ ರಕ್ಷಿಸಯ್ಯ. ಈ ಹಿಂದೆ ಆದಿ ಆದಿ ಕನದಲ್ಲಿ ನಮ್ಮ ತಂದೆ ದಶರಥ ಮಹಾರಾಜನು ನಮ್ಮ ಶ್ರವಣಕುಮಾರ ತಂದ ಕೊಂದ ಪಾಪಕ್ಕಾಗಿ ಏಳೇಳು ಹದಿನಾಲ್ಕು ವರ್ಷ ವನವಾಸಕ್ಕೆ ಬಂದಿದ್ದವಾಯ್ತು. ಅದರಲ್ಲಿ ನಾನೊಂದು ಪಾಪಗಳಿನಲ್ಲ, ಶಿಶು ಹತ್ಯೆ, ಬ್ರಹ್ಮ ಹತ್ಯೆ, ಗೋ ಹತ್ಯೆ ಮಹಾಪಾಪ. ಈ ನಡೆದಂತ ರಾಧಾತವನ್ನು ಕೂಡಲೇ ನಮ್ಮ ಮನೆಗೆ ತಿಳಿಸುವನು.
ಅಣ್ಣ ರಾಘವ, ಸೀತಾ ಮಾತೆಗೋಸ್ಕರ ಹಣ್ಣು ಹಂಪಲನ್ನು ಹರಿದುಕೊಂಡು ಬಂದಿರುವೆನು, ತೆಗೆದುಕೋ.
ದೇವಿ ಸೀತಾ, ತಮ್ಮನಾದ ಲಕ್ಷ್ಮಣನು ದಟ್ಟವಾದ ಅರಣ್ಯಕ್ಕೋಗಿ ಫಲ ಕಂದಗಳನ್ನು ತೆಗೆದುಕೊಂಡು ಬಂದಿದ್ದಾನೆ. ಸವಿದು ನೋಡು,
ಬಹು ರುಚಿಯಾಗಿದೆ ಪ್ರಭುವೆ.
ಬಹು ರುಚಿಯಾಗಿದೆ.
ಸಾತ್ವಿಕನು ನೀನೆ, ಸರ್ವಜ್ಞನು ನೀನೆ, ಸಕಲ ಜೀವಿಗಳನ್ನು ಸೃಷ್ಟಿಸಿದವನು ನೀನೆ, ತಾಮಸದಿಂದ ಜಗವನ್ನು ಆಳಿಸಿದವನು ನೀನೆ.
ಗುಂಡಪ್ಪ ಕೊಡ್ತೇನೆ, ಗುಂಡಪ್ಪ ಕೊಡ್ತಾ.
ತಮ್ಮ ಲಕ್ಷ್ಮಣ, ಸೂರ್ಯ ಚಂದ್ರನಂತೆ ತಳಪಳಿಸುವ ನಿನ್ನ ಮುಖದಲ್ಲಿ ಈ ದಿನವೇಕೆ ಮೌನವು?
ಅಣ್ಣ ರಾಘವ, ನಾನೊಂದು ಪಾಪ ಮಾಡಿದನಲ್ಲ.
ಅದು ಯಾವ ಪಾಪವು?
ಅಲ್ಲಿ ಕಾಣುವ ದಂಡಕಾರಣ್ಯಕ್ಕೆ ಹೋದಾಗ ಕೆಳಗಿದ್ದ ಫಲವನ್ನು ಬಿಟ್ಟು ಮೇಲಿದ್ದ ಹಣ್ಣು ಹಂಪಲನ್ನು ಹರಿದುಕೊಂಡು ಬರುವ ದಾರಿಯಲ್ಲಿ ಗಗನ ಮಾರ್ಗದಲ್ಲಿ ಕೋನಿನಂತೆ ಮಿಂಚಿದ್ದ ಬರ್ತದ ಒಂದು ಖಡ್ಗವು ತಾತ ಎಂದು ಕೈ ಚಾಚಿದ ಅಣ್ಣ, ನನ್ನ ಕೈಗೆ ಬಂದ ಕೂಡಲೇ ಕರ್ಣಕಪ್ಪ ಆಯ್ತಲ್ಲವೇ? ಅದರ ಹರಿದು ಎಷ್ಟಿದೆ ಎಂದು ಪಕ್ಕದಲ್ಲಿ ಬೀದರು ಬಳಿ ಸವರಿದಾಗ ರಕ್ತವರಿಯಿತು, ರುಂಡವ ಚೆಂಡಾಡಿತು. ಶಿವ ಶಿವ ಎಂದು ಶಬ್ದವು ಕೇಳಿತು. ನಾನೊಂದು ಪಾಪ ಮಾಡಿದ ಅಣ್ಣ, ನನ್ನ ರಕ್ಷಿಸಣ್ಣ, ನನ್ನ ರಕ್ಷಿಸು.
ತಮ್ಮ ಲಕ್ಷ್ಮಣ, ಇಷ್ಟಕ್ಕೇಕೆ ಚಿಂತಿಸುತ್ತಿರುವೆ? ಅವನು ಬೇರೆ ಯಾರೂ ಅಲ್ಲ, ಮಾಯಾ ಶೂರ್ಪನಖಿ ಮಗನಾದ ಜಂಬು ಕುಮಾರನು. ಇದೇ ಇಂದ್ರನ ವಜ್ರಾಯುಧಕ್ಕೋಸ್ಕರ ತಪಸ್ಸನ್ನು ಕುಳಿತಿದ್ದನು. ಏನಾದರೂ ಅವನ ಕೈಯಲ್ಲಿ ಆ ವಜ್ರಾಯುಧ ಸಿಕ್ಕಿದ್ದರೆ ಲೋಕ ಕಂಠವಾಕುತ್ತಿದ್ದು ತಮ್ಮ. ಅವನು ಕೊಂದಿದ್ದೇ ಲೇಸು.
ಹೌದಾ ಅಣ್ಣ, ಅವರನ್ನು ಕೊಂದಿದ್ದೆ ಲೇಸಿ?
ಹೌದು.
ಹಾಗಾದ್ರೆ ಇವಾಗ ಏನು ಮಾಡಲ್ಲಣ್ಣ ನಾನು?
ಅವರ ಬಂಧು ಬಳಗದವರು ನಮ್ಮೊಡನೆ ಯುದ್ಧಕ್ಕೆ ಬರುವವರು. ನಮ್ಮ ಬಿಲ್ಲು ಬಾಣ ಬಹು ಎಚ್ಚರ ವಹಿಸೋಣ ತಮ್ಮ.
ಹಾಗೆ ಆಗ್ಲಣ್ಣ, ನಿನ್ನ ಕರುಣ ಕಟಾಕ್ಷಗಳು ಒಂದ್ ರೀತಿ ಸಾಕು. ದುಷ್ಟ ರಾಕ್ಷಸರು ಎಷ್ಟೇ ಜನ ಬಂದರು ನನ್ನ ಭಕ್ತನ ಕೆಲವು ಬಾಣ ವಿಲ್ಲನ್ನು ಎತ್ತರಿಂದ ಇರ್ತಾನೆ.
ಶುಭವಾಗಲಿ ತಮ್ಮ.
ನಮ್ಮದು ಲಂಕಾಪುರ ಪಟ್ಟಣ. ನಮ್ಮಣ್ಣ ರಾವಣ, ಕುಂಭಕರ್ಣ ತಮ್ಮನಾದ ವಿಭೂಷಣ, ಇವರ ತಂಗಿಯಾದ ನಾನು ಮಾಯಾ ಶೂರ್ಪನಖಿ. ನನ್ನ ಅರ್ಪಟದ ಗರ್ಜನೆಗೆ ಕ್ರಿಮಿ ಕೀಟಗಳು, ಕಾಡು ಮೃಗಗಳು ಓಡಿ ಹೋಗುವುದು. ನರ ಮಾನವರು, ಋಷಿ ಮುನಿಗಳು ಗಡಗಡ ಗಡಗಡೆ ನಡುಗುವರು. ನರ ಮಾನವರ ರಕ್ತವೆಂದರೆ ನನಗೆ ಅಮೂರ್ತವು. ನನ್ನ ಮಗನಾದ ಜಂಬು ಕುಮಾರನು ಇದೇ ವನದಲ್ಲಿ ತಪಸ್ಸು ಕುಳಿತನು. ಇಂದಿಗೆ ಅವನ ತಪಸ್ಸು ಮುಗಿಯುವುದು. ಬಾ ಮಗು ಜಂಬು ಕುಮಾರ, ನಿನಗಾಗಿ ಆರು ತಿಂಗಳಾಗುವಷ್ಟು ಮಾಂಸಗಳನ್ನು ತಂದಿದ್ದೇನೆ.
ಅಯ್ಯೋ
ಮಗು ಜಂಬು ಕುಮಾರ, ಅಯ್ಯೋ ಮಗು ಕುಮಾರ, ಅಯ್ಯೋ ಒಂದು ಕಡೆ ಆಗಿದೆ, ಒಂದು ಕಡೆ ಆಗಿದೆ, ರಕ್ತ ಸೋರುತ್ತಿದೆ, ನನ್ನ
ಜಂಬೂ ಮಗನೇ,
ಏನಿದು ರಕ್ತ ಸೋರುತ್ತಿರುವುದು?
ಮಗ ಹತನಾಗಿದ್ದಾನೆ. ಅಯ್ಯೋ ಮಗನೇ ಜಂಬು ಮಗ ಅಯ್ಯೋ
ಹೇಳಲಿ ಏನನು ಮಾಡಲಿ, ಯಾರಿಗೆ ಹೇಳಲಿ ಏನನು ಮಾಡಲಿ, ಏನನು ಮಾಡಲಿ, ಏನು ಮಾಡಲಿ ಏನು ಮಾಡಲಿ ನಾ ಮನಸ್ಸಿನ ತಾಪವು, ಯಾವ ದುರ್ಮಾರ್ಗನು ಮಗನ ಕೊಂದಿರುವೆನು, ಯಾವ ದುರ್ಮಾರ್ಗನು ಮಗನ ಕೊಂದಿರುವೆನು, ಯಾರಿಗೆ ಹೇಳಲಿ ಏನನು ಮಾಡಲಿ, ಯಾರಿಗೆ ಹೇಳಲಿ ಏನನು ಮಾಡಲಿ, ಏನು ಮಾಡಲಿ ನಾನು ಮನಸ್ಸಿನ ತಳಮಳವ, ಏನು ಮಾಡಲಿ ನಾನು, ಅಯ್ಯೋ ಮಗನೇ, ಅಯ್ಯೋ
ಮಗನೇ,
ಮಗುವೇ, ಕುಮಾರ ಕುಮಾರ ಕುಮಾರ.
ನನ್ನ ಮಗನ ತಪಸ್ಸಿಗಾಗಿ ಒಬ್ಬ ಋಷಿಯನ್ನು ನೇಮಿಸಿದೆ. ಎಲ್ಲ ಹೋಗ ಋಷಿ ಮುನಿ.
ಅಯ್ಯೋ ಅಯ್ಯಯ್ಯೋ, ಹೇಗೆ ಕೂಗಾಡ್ತಿದ್ದಾರೆ ಶೂರ್ಪನಖಿ?
ಇಲ್ಲಿ ನೋಡು, ನನ್ನ ಮಗ ಸತ್ತು ಬಿದ್ದಿದ್ದಾನೆ.
ಅಯ್ಯೋ, ನನಗೇನು ಅರಿಯದಮ್ಮ, ನಾನು ಪಕ್ಕದ ನದಿಯಲ್ಲಿ ಸ್ನಾನಕ್ಕೆ ಹೋಗಿದ್ದೆ, ಅಷ್ಟರಲ್ಲಿ ಈ ದುರ್ಘಟನೆ ನಡೆದಿದೆ.
ಆ ನಿಜ ಹೇಳುವೆ ಇಲ್ಲ ಈ ಖಡ್ಗದಿಂದ ನಿನ್ನ ರುಂಡವನ್ನು ಕಡಿಲ.
ಹೇಳುವನೆ ಕೇಳಮ್ಮ, ದಶರಥ ಮಹಾರಾಜ ಮಕ್ಕಳಾದ ರಾಮ ಲಕ್ಷ್ಮಣ ಇದೇ ಕಾಡಿನಲ್ಲಿ ವಾಸವಾಗಿದ್ದಾರೆ. ಅವರೇನಾದರೂ ಕೊಂದಿರುವುದು ನನಗೆ ಅನುಮಾನವಿದೆ.
ಓಹೋ, ಇದೇ ಖಡ್ಗದಿಂದ ಅವರ ರುಂಡಗಳನ್ನು ಚೆಂಡಾಡುವೆನು.
ಶೂರ್ಪನಖಿ ದುಡುಕಬೇಡ, ಈ ರೂಪದಲ್ಲಿ ಹೋಗಿದರೆ ಅವರೇ ಒಂದೇ ಬಾಣದಲ್ಲಿ ಸಂಹರಿಸುವರು. ನೀ ಮಾಯಾ
ಆಹಾ, ಆಯ್ತು, ಇದು ಈಗಲೇ
ಹೋಗಿ ಬಾ ಸದಾಸು.
ರಾಗ ನುಡಿಸುವ ಮೆಲ್ಲಗೆ ನಡೆಸುವ, ಅನುರಾಗ ನುಡಿಸುವ ಮೆಲ್ಲಗೆ ನಡೆಸುವ, ಹೃದಯ ಹರಳಿದೆ ಮನಸ್ಸು ಬಯಸಿದೆ, ಹೃದಯ ಹರಳಿದೆ ಮನಸ್ಸು ಬಯಸಿದೆ, ಮನಸ್ಸು ಬಯಸಿದೆ, ಅನುರಾಗ ನುಡಿಸುವ ಮೆಲ್ಲಗೆ ನಡೆಸುವ.
ನಮೋ ನಮೋ ರಾಮಚಂದ್ರ.
ಶುಭಮಸ್ತು ಅಮ್ಮ. ಯಾರಮ್ಮ ನೀನು, ನಿನ್ನ ಹೆಸರೇನು?
ರಂಭೆ ಊರ್ವಶಿ ಮೇನಕೆ ಅಲ್ಲವೇ?
ಒಬ್ಬ ಹೆಣ್ಣಿಗೆ ಮೂರು ನಾಲ್ಕು ಹೆಸರು ಇರೋದಿಲ್ಲಮ್ಮ, ನಿನ್ನ ನಿಜವಾದ ಹೆಸರೇನು?
ಮೋಹಿನಿ.
ಮೋಹಿನಿ, ಈ ದಟ್ಟವಾದ ಅರಣ್ಯದಲ್ಲಿ ಒಬ್ಬೊಂಟಿಯಾಗಿ ನನ್ನಲ್ಲೂ ಬರಲು ಕಾರಣವೇನಮ್ಮ?
ನನ್ನನ್ನು ಲಗ್ನ ಆಗಲೆಂದು ಬಂದಿರುವೆ.
ನನ್ನನ್ನು ಲಗ್ನವೇ?
ಹ್ಮ್ ಸೀತೆಯ ಮುಖ ನೋಡಿ ಎಷ್ಟು ಬಾಡಿ ಹೋಗಿದೆ, ನನ್ನನ್ನು ನೋಡಿ ಎಷ್ಟು ಸುಂದರವಾಗಿದ್ದೇನೆ.
ನನಗೆ ಸೀತಿದ್ದಾಳೆ ತಾಯಿ. ಇದೋ ಮರದ ಕೆಳಗಡೆ ಹೋದರೆ ನಮ್ಮ ತಮ್ಮನಾದ ಲಕ್ಷ್ಮಣನು ಕುಳಿತಿರುವನು, ಅವನು ನಿನ್ನನ್ನು ಲಗ್ನ ಆಗುವನಮ್ಮ.
ಹಾಗಾದರೆ ಈ ನನಗೆ ಒಂದು ಗುರುತನ್ನು ಕೊಡು.
ಏನು ಗುರುತು ಕೊಡಲಿ?
ಸೀತೆಯಲ್ಲಿ ಕೈಯಲ್ಲಿರೋ ಪೀತಾಂಬರಿ ಉಂಗುರವನ್ನು ಕೊಡು.
ಸೀತೆಯಲ್ಲಿ ಸಿಕಾಮಣಿ ಉಂಗುರವು ಪರರ ಸ್ತ್ರೀಗೆ ಕೊಡುವಂತಿಲ್ಲಮ್ಮ.
ಹಾಗಾದ್ರೆ ಒಂದು ಪತ್ರೆಯನ್ನು ಬರಿ.
ಪತ್ರವೇ? ಅದು ಎಲ್ಲಿ ಬರಲಿ?
ಇದೋ ನನ್ನ ಬೆನ್ನಿನ
ಇದೋ ಬರೆಯುತ್ತಿದ್ದೇನೆ ಪತ್ರವು. ಆ ಪತ್ರವು ಬರೆದಿದ್ದೇನಮ್ಮ, ನಮ್ಮ ತಮ್ಮನಾದ ಲಕ್ಷ್ಮಣ ಬಳಿಗೆ ಹೋಗು, ನಿನ್ನನ್ನು ಬೇಗನೆ ಮದುವೆಯಾಗುವವನು.
ಅಯ್ಯೋ, ಈಗಿಂದ ಈಗಲೇ ಹೋಗಿವೆನು.
ಹೋಗಿ ಬಾ ಅಮ್ಮ.
ಹಾಯಾಗಿದೆ ತೇಲಾಡಿದೆ, ಹಾಯಾಗಿದೆ ತೇಲಾಡಿದೆ, ಇಂದು ಈ ನನ್ನ ಈ ಬಾಬಾ, ಇಂದು ಈ ನಮ್ಮ ಈ ಬಾಬಾ, ಹಾಯಾದ ಈ ಸಂಭ್ರಮ, ಕಣ್ಣಿಗೆ ನೀ ಜಲ ಕೊಡು. ಹಾಯಾದ ಈ ಸಂಭ್ರಮ, ಕಣ್ಣಿಗೆ ನೀನೇ ಪ್ರೇಮ, ಹಾಯಾಗಿದೆ ತೇಲಾಡಿದೆ.
ನಮೋ ನಮೋ ಲಕ್ಷ್ಮಣ.
ಶುಭಮಸ್ತು. ಮೇಲೆಳಮ್ಮ, ಯಾರು ತಾಯಿ ನೀನು?
ಮೋಹಿನಿ ಅಲ್ಲವೇ?
ಮೋಹಿನಿ ಆದ್ರೆ ಈ ದಟ್ಟವಾದ ಅರಣ್ಯದಲ್ಲಿ ಒಬ್ಬಂಟಿ ಬರಲು ಕಾರಣವೇನು?
ನಿನ್ನನ್ನು ಲಗ್ನ ಆಗಲೆಂದು ಬಂದಿರುವೆನು.
ಓಹೋ, ನನ್ನನ್ನು ಲಗ್ನವಾಗುವಂತ ಬಂದಿರುವ, ಬೇರೆ ಯಾವ ಹೆಣ್ಣನ್ನು ಮದುವೆ ಆಗ್ಲಾರೆ?
ನಿಮ್ಮಣ್ಣ ಒಂದು ಗುರುತನ್ನು ಕೊಟ್ಟಿದ್ದಾನೆ.
ಅದು ಯಾವ ತರ ಗುರುತು?
ಸೀತೆ ಎಲ್ಲವರ ಸೀತೆ ಉಂಗುರವನ್ನು ಕೊಟ್ಟಿದ್ದಾನೆ.
ಸೀತೆ ಕೈಲಿರುವ ಶಿಖಾಮಣಿ ಉಂಗುರವು ಮತ್ತಾವ ಸ್ತ್ರೀ ಕೊಡುವಂತಿಲ್ಲ ನಮ್ಮ ಶ್ರೀರಾಮಚಂದ್ರನು.
ಹಾಗಾದ್ರೆ ಒಂದು ಪತ್ರವನ್ನು ಬರೆದಿದ್ದಾನೆ.
ಅದು ಎಲ್ಲಿ ಬರೆದಿದ್ದಾನೆ?
ಕೈಯಲ್ಲಿ ಬರೆದಿದ್ದಾನೆ.
ಪರಸ್ತ್ರೀಯ ಕೈ ಮುಟ್ಟುವಂತಿಲ್ಲ ನಮ್ಮ ಶ್ರೀರಾಮಚಂದ್ರ.
ಹಣೆಯಲ್ಲಿ ಬರೆದಿದ್ದಾನೆ.
ಬ್ರಹ್ಮಲಿಖಿತ ಉಂಟು.
ಕಿವಿಯಲ್ಲಿ ಹೇಳಿದ್ದಾನೆ.
ಕರ್ಣ ಚಾಡಿ ಆಗುವುದು.
ನನ್ನ ಎದೆಯಲ್ಲಿ ಬರೆದಿದ್ದಾನೆ.
ಛೀ, ದುಷ್ಟ ಹೆಣ್ಣ ದೂರ ಸರಿ, ಪರರ ಪಿತರನ್ನು ನೋಡುವಂತಲ್ಲ ಶ್ರೀರಾಮಚಂದ್ರ.
ಹಾಗಾದ್ರೆ ಬೆನ್ನಿಂದ ಬರೆದಿದ್ದಾನೆ, ಹೋಗು.
ಓಹೋ, ಬೆನ್ನಿಯಿಂದ ಬರೆದಿರಬಹುದು. ತಮ್ಮನಾದ ಲಕ್ಷ್ಮಣ,
ತಮ್ಮನಾದ ಲಕ್ಷ್ಮಣ, ತಮ್ಮನಾದ ಲಕ್ಷ್ಮಣ, ಇವಳು ಮಾಯಾ ಶೂರ್ಪನಖಿ, ಇವಳ ಕಂಡ ಕೂಡಲ ಕಿವಿ ಮೂಗುಗಳನ್ನು ಕತ್ತರಿಸಿ ಲಂಕಾಪುರ ಪಟ್ಟಣಕ್ಕೆ ಕಳಿಸುವೆಯ.
ಎಲ್ಲವೋ ಬಂಡ ಲಕ್ಷ್ಮಣನೇ, ಮೂರು ನಾಮದವನೇ, ಮೂರು ಚೌಟದವನೇ, ನನ್ನ ಮಗನನ್ನು ಕೊಂದಿದ್ದಲ್ಲದೆ ನನ್ನ ಕಿವಿ ಮೂಲನ್ನು ಕತ್ತರಿಸಿ ಲಂಕಾಪುರ ಕಳಿಸುವೆಯ.
ಬೇಡ ಬೇಡ ಹೆಣ್ಣೆ, ದುಡುಕಬೇಡ. ಒಬ್ಬ ಹೆಣ್ಣನ್ನು ಕೊಂದ ಈ ಲಕ್ಷ್ಮಣ ಎಂದು ಅಪವಾದ ಬೇಡ. ಹಿಂತಿರುಗಿ ನಿನ್ನ ಪಟ್ಟಣಕ್ಕೆ ಹೋಗು.
ಆ ನಾನು ಯಾರು ಗೊತ್ತೇ? ಹತ್ತು ತಲೆ ರಾವಣಾಸುರ ತಂಗಿಯಾದ ಮಾಯಾ ಶೂರ್ಪನಖಿ. ನಿನ್ನಂತ ನರಮಾನವರಿಗೆ ಎದಿರಿ ಓಡುವವಳು ನೀ ಶೂರ್ಪನಖಿ. ಆ
ಎಚ್ಚರಿಕೆ ಎಂಬ ಮೂರು ಹೆಜ್ಜೆಯನ್ನು ಮುಂದಿರ್ತಾರೆ ಬೀರುವುದು ನಿನ್ನ ಹಣ.
ಸಾಗಲಿ ರಣರಂಗವು. ಓಂ ದಂಡಕಾಳೇಶ್ವರಿ, ಓಂ ದಂಡಕಾಳೇಶ್ವರಿ, ಓಂ ದಂಡಕಾಳೇಶ್ವರಿ.
ಶ್ರೀರಾಮ ಪರಂಧಾಮ, ಜಯ ರಾಮ ಪರಂಧಾಮ, ರಘುರಾಮ ರಾಮ
ಭೀಮ ಸಾಕೇತ ಸರ್ವಭೌಮ, ಶ್ರೀರಾಮ ಪರಂಧಾಮ, ಜಯ ರಾಮ ಪರಂಧಾಮ.
ಸೂರ್ಯ ನಾರಾಯಣ ಸೋಮ ಸುಗುಣಾದಿ ರಾಮ ಶುಭನಾಮ ಕಾರುಣ್ಯ ರಾಮ ದಶಕಂಠ ವಿರಾಮ ರಾಮ ಸುಗುಣಧಾಮ ಶ್ರೀರಾಮ ಪರಂಧಾಮ ಜಯ ರಾಮ ಪರಂಧಾಮ.
ರಾಮ ಬೋಲೋ ಭಾರತ್ ಮಾತಾ ಕೋ.